ಮೊದಲು ದೈಹಿಕ ಚಲನಾತ್ಮಕ ಕೌಶಲ. ಇದರಲ್ಲಿ ಮೊದಲನೆಯದು ಜಿಗಿಯುವುದು. ಮಗು ನೋಡಿ, ಹಗ್ಗ ಜಿಗಿತ ಹೇಗೆ ಮಾಡ್ತಾ ಇದ್ದಾರೆ. ಎರಡನೆಯದು ಚೆಂಡನ್ನು ಎರಡು ಕೈಯಿಂದ ಹಿಡಿಯುವುದು. ಕ್ಯಾಚ್. ಮೂರನೆಯದು ಕಾಗದದ ದೋಣಿಯನ್ನು ಮಾಡುವುದು.
ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು ತೇಳುವ ತೆರೆಯ ಮೇಗಡೆ ಹಾರಲಿ, ದೋಣಿ ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ, ಬೀಸುಗಾಳಿಗೆ ಬೀಳು ತೇಳುವ ತೆರೆಯ ಮೇಗಡೆ ಹಾರಲಿ.
ನಾಲ್ಕನೆಯದು ಚಿತ್ರಕ್ಕೆ ಬಣ್ಣ ತುಂಬುವುದು.
ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ. ನೀನಕ್ಕರೆ ಹಸಿರು ಉಲ್ಲಾಸದ ಉಸಿರು, ನೂರಾಸೆಯ ಚಿಲುಮೆಯ ಬಣ್ಣ, ಬಣ್ಣ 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 ಬಣ್ಣ.
ಬಣ್ಣ ನನ್ನ ಒಲವಿನ ಬಣ್ಣ, ನನ್ನ ಬದುಕಿನ ಬಣ್ಣ, ನನ್ನ ಬದುಕಿನ ಬಣ್ಣ. ನಿನಕ್ಕರೆ ಹಸಿರು ಉಲ್ಲಾಸದ ಉಸಿರು, ನೂರಾಸೆಯ ಚಿಲುಮೆಯ ಬಣ್ಣ, ಬಣ್ಣ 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 ಬಣ್ಣ.
ತಗೋ ಇದ್ರಲ್ಲಿ ನೀನು ಕಲರ್.
ಈ ನೀಲಿ ಮೋಹಕ ಕಣ್ಣ, ಚೆಲುವಲ್ಲಿ ಬಾನಿನ ಬಣ್ಣ, ರಂಗಾದ ಕೆನ್ನೆ ತುಂಬ ಆ ಸಂಜೆ ಗುಳಿ ಬಣ್ಣ.
ನೀ ತಂದೆ ಬಾಳಲಿ.
ಎರಡನೆಯ ಕೌಶಲ್ಯ ಜ್ಞಾನೇಂದ್ರಿಯ ಗ್ರಹಣ ಕೌಶಲ. ಎರಡು ಬಾಲುಗಳ ನಡುವೆ ಇರುವ ವ್ಯತ್ಯಾಸವನ್ನು ತಿಳಿಸಬೇಕು.
ದೊಡ್ಡ ಬಾಲು, ಇದು ಚಿಕ್ಕ ಬಾಲು.
ಹ್ಞೂ. ಹ್ಞೂ.
ವಸ್ತುಗಳನ್ನು ವರ್ಗದ ಆಧಾರದ ಮೇಲೆ ವರ್ಗೀಕರಣ ಮಾಡುವುದು.
ಹ್ಞೂ, ನೀವು ಹೇಳಂಗೆ.
Fruits boom,
ಹ್ಞೂ.
cards glue, balls, playthings,
ಹ್ಞೂ. ಹ್ಞೂ.
chalk piece, animals group.
ಹ್ಞೂ.
ಮೂರನೇ ಸಾಮರ್ಥ್ಯ ವಸ್ತು ಅಥವಾ ಚಿತ್ರಗಳನ್ನು
ಇದು ದೊಡ್ಡ ಆಪಲ್,
ಹ್ಞೂ.
ಅನುಕ್ರಮವಾಗಿ ಜೋಡಣೆ ಮಾಡುವುದು.
ಇದಕ್ಕಿಂತ ಇದು ಚಿಕ್ಕ ಆಪಲ್, ಇದಕ್ಕಿಂತ ಇದು ಚಿಕ್ಕ ಆಪಲ್, ಇದಕ್ಕಿಂತ ಇದು ಚಿಕ್ಕ ಆಪಲ್, ಇದಕ್ಕಿಂತ ಇದು ಚಿಕ್ಕ
ಹ್ಞೂ. ಹ್ಞೂ. ಹ್ಞೂ.
ಸಾಮರ್ಥ್ಯ 4
ಆಪಲ್, ಚಿಕ್ಕ ಆಪಲ್.
ಹ್ಞೂ.
ವಸ್ತುಗಳನ್ನು ಹೊಂದಿಸುವುದು.
ಹ್ಞೂ, ಓಕೆ, ಆಯ್ತು.
ಪುಸ್ತಕ, ಪೆನ್ಸಿಲ್, ತಟ್ಟೆ, ಲೋಟ, ಸ್ಲೇಟು, ಚಾಕ್ ಪೀಸ್,
ಅಲ್ಲಿಡು.
ಬೀಗ, ಕೀ.
ಗುಡ್. ಓಕೆ, ಎತ್ತಿ ಅವಳಿಗೆ ಕೊಡು. ಹ್ಞೂ.
ಮೂರನೆಯದು ಸಾಮಾಜಿಕ
ಅಮ್ಮ, ನಿಮ್ಮ ಮನೆ ಯಾವ ಏರಿಯಾದಲ್ಲಿದೆ ಅಮ್ಮ? ಹೇಳಮ್ಮ.
ವೈಯಕ್ತಿಕ ಕೌಶಲ.
RT Nagar, Sultan Palya, KHB Road, 5th class, door number 18.
ಹ್ಞೂ. ಹ್ಞೂ, ವೆರಿ ಗುಡ್. ನಿಮ್ಮ ಮನೆ ಅಕ್ಕಪಕ್ಕ ಏನಾದರೂ ಅಂಗಡಿಗಳಿದ್ದಾವಾ?
ಇದೆ.
ಯಾವ ಅಂಗಡಿ ಇದ್ದಾವೆ? ಆ ಅಂಗಡಿಯಲ್ಲಿ ಏನು ತೊಗೊಂಡು ಬರ್ತೀರಾ ನೀವು?
ಚಿಪ್ಸು,
ಚಿಪ್ಸ್ ತೊಗೊಬರ್ತೀರಾ? ಮತ್ತೇನು ತೊಗೊಬರ್ತೀರಾ?
ಚಾಕ್ಲೇಟು.
ಆಮೇಲೆ ಅಕ್ಕಿ ಇರುತ್ತಾ? ಅಕ್ಕಿ ಬೇಳೆ ಎಲ್ಲ ಇರಲ್ವಾ? ಮತ್ತು ಬೇಕ್ರಿನಾ ಅದು? ಬೇಕ್ರಿನಾ? ಬ್ರೆಡ್ ಎಲ್ಲ ಸಿಗುತ್ತಾ ಆ ಅಂಗಡಿಯಲ್ಲಿ? ಬೇಕ್ರಿನಾ ಅದು? ಆ, ಏನು ಸಿಗುತ್ತೆ ಅಲ್ಲಿ ನಿಮ್ಮ ಮನೆ?
ಸಿಕ್ಕುತ್ತೆ. ಬ್ರೆಡ್ಡು.
ಬ್ರೆಡ್ ಎಲ್ಲ ಸಿಗುತ್ತೆ. ಹಾಗಾದರೆ ಅದು ಬೇಕ್ರಿನಲ್ಲ? ಬೇಕ್ರಿ ಇದೆ. ಹ್ಞೂ, ಓಕೆ. ನೆಕ್ಸ್ಟು ಇನ್ನೇನಿದೆ?
ಏನು?
ಹಾಸ್ಪಿಟ್ಲ್ ಇದೆಯಾ? ಹಾಸ್ಪಿಟ್ಲ್ ಇದೆಯಾ ನಿಮ್ಮ ಮನೆ ಪಕ್ಕ?
ಇಲ್ಲ.
ಇಲ್ಲ. ಇನ್ನು ಯಾವ ಅಂಗಡಿ ಆ ಥರ ಯಾವುದೂ ಇಲ್ವಾ? ಓಕೆ, ಆಯಿತು. ಮತ್ತು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಹೇಳಮ್ಮ, ಅವ್ರ ಹೆಸ್ರು ಹೇಳ್ಕೊ, ಹಂಗೆ ಕೌಂಟ್ ಮಾಡಿಬಿಟ್ಟು ಹೇಳಬೇಕು, ಹೇಳು.
ನನ್ನ ಅಪ್ಪನ ಹೆಸರು ರಾಮ್ ಕಿಶೋರ್.
ಹ್ಞೂ ಹ್ಞೂ ಹ್ಞೂ
1. ನನ್ನ ಅಮ್ಮನ ಹೆಸರು ಕೃಷ್ಣಾವತಿ.
ಹ್ಞೂ ಹ್ಞೂ ಹ್ಞೂ
2. ನನ್ನ ಪಾಪುನ ಹೆಸರು ರಾಘವ್ ಮೌರ್ಯ.
ಹ್ಞೂ ಹ್ಞೂ ಹ್ಞೂ
3. ನನ್ನ ತಂಗಿನ ಹೆಸರು ಶ್ರದ್ಧಾ ಮೌರ್ಯ.
ಹ್ಞೂ ಹ್ಞೂ ಹ್ಞೂ
4. ನನ್ನ ಹೆಸರು ಖುಷಿ.
ಹ್ಞೂ ಹ್ಞೂ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರಮ್ಮ?
5. 5 ಜನ.
ಟೋಟಲ್ ಎಷ್ಟು ಜನ ಇದ್ದಾರೆ?
5.
Very good. ಆಮೇಲೆ ಈಗ ನಗೋದು ಹೆಂಗೆ ತೋರ್ಸಮ್ಮ. ಹಂಗ ನಗೋದು? ಅಳೋದು ತೋರಿಸು. ಅಳೋದು ಒಂದು ಕಣ್ಣು ಮುಚ್ಚು, ಒಂದು ಕಣ್ಣು ಬಿಡು, ಒಂದೇ ಹಂಗೆ ಹಂಗೆ, ಹ್ಞೂ ಹಂಗೆ. ಹಾಂ, ವೆರಿ ಗುಡ್, ಚೆನ್ನಾಗಿ ಕಾಣಿಸ್ತಿದೆ. ಕಣ್ಣು ಚೆನ್ನಾಗಿ ಬಿಡಿ. ಸ್ಲೀಪಿಂಗ್ ಸ್ಲೀಪಿಂಗ್ ತೋರ್ಸು. Okay, very good. Drinking water. Okay, good.
ನಾಲ್ಕನೆಯದು ಭಾಷಾ ವಿಕಾಸ.
ಹೇಳು.
ಹಾಸ್ಪಿಟಲ್.
ಇದರಲ್ಲಿ
ಹಾಸ್ಪಿಟಲ್.
ಹ್ಞೂ
ಒಂದನೆಯದು ಚಿತ್ರದ ಬಗ್ಗೆ ಮಾತನಾಡುವುದು.
ಇವರೆಲ್ಲ ಯಾರು? ಹಾಸ್ಪಿಟ್ಲಿಗೆ ಯಾರು ಹೋಗ್ತಾರೆ?
ಹುಷಾರಿದ್ದವರು.
ಹ್ಞೂ, ಸರಿ, ಆಯಿತು.
ಆಟೋ ಮೇಲೆ ಮನುಷ್ಯ ಇದೆ.
ಹ್ಞೂ
ಸೈಕಲ್ ಅವನು ಬಟ್ಟೆ ಇಟ್ಕೊಂಡು ಎಲ್ಗೋ ಆಂಬ್ಯುಲೆನ್ಸ್ ಅವರು ಹುಷಾರಿದ್ದೇವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ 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 ಗುಡ್.
ಕಣ್ ಕಾಣ್ತಿರೋರ್ಗೆ ಒಬ್ಬ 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 ವ್ಯಕ್ತಿ ಕರ್ಕೊಂಡು ಹೋಗ್ತಿದ್ದಾನೆ.
ಹ್ಞೂ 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 Very good. ಆಮೇಲೆ?
ಟ್ಯಾಂಕಲ್ಲಿ ನೀರು ಐತೆ.
ಹ್ಞೂ ಹ್ಞೂ
ನೀರನ್ನ ತಗೊಂಡು ಮನೆಗೆ ಹೋಗ್ತಾ ಇದ್ದಾರೆ.
ಹ್ಞೂ ಹ್ಞೂ ಓಕೆ, ಆಯಿತು. ನೆಕ್ಸ್ಟ್ ಹೇಳು ಬೇಗ. ಹ್ಞೂ ಹ್ಞೂ
ಇಲ್ಲಿ ಸೈಕಲ್ ಅವನು ಒಬ್ಬ
ಹ್ಞೂ ಹ್ಞೂ
ಇಬ್ಬರನ್ನ ಕೂರ್ಸ್ಕೊಂಡು ಎಲ್ಗೋ ಹೋಗ್ತಾ ಇದ್ದಾನೆ.
ಹ್ಞೂ ಹ್ಞೂ ವೆರಿ ಗುಡ್.
ಎರಡನೆಯ ಸಾಮರ್ಥ್ಯ ಕತೆ ಹೇಳುವುದು.
ಇವನು ಒಬ್ಬ ವ್ಯಕ್ತಿ ಕಸ ಗುಡಿಸ್ತಾ ಇದ್ದಾನೆ.
ಕಾಗೆ ಕತೆ ಹೇಳ್ತಾರೆ ಈ ಮಗು.
ಹ್ಞೂ ವೆರಿ ಗುಡ್. ಆಮೇಲೆ?
ಊರಲ್ಲಿ ಒಂದ್ ಕಾಗೆ ಐತಂತೆ. ಆ ಕಾಗೆಗೆ ತುಂಬಾ ಬಾಯಾರಿಕೆ ಆಗಿತ್ತು. ಎಲ್ಲೂ ನೀರು ಸಿಕ್ಕಿಲ್ಲ. ಇಲ್ಲಿ ನೋಡ್ತು, ಅಲ್ಲಿ ನೋಡ್ತು, ಎಲ್ಲೂ ನೀರು ಸಿಕ್ಕಿಲ್ಲ. ದೂರದಂದು ಒಂದು ನೂಜಿ ಕಾಣಿಸ್ತು.
ಹಾರ್ಕೊಂಡು ಹಾರ್ಕೊಂಡು ಹೋಯ್ತು.
ಹಾಕೊಂಡು ಹೋಗಿ.
ನೋಡ್ತು, ಸ್ವಲ್ಪ ಸ್ವಲ್ಪ ನೀರಿತ್ತು, ಕುಡಿಯಕ್ಕಾಗಿಲ್ಲ ಕಾಗೆಗೆ. ಕಾಗೆ ಒಂದು ಪ್ಲಾನ್ ಮಾಡ್ತು. ಸಣ್ಣ ಸಣ್ಣ ಕಲ್ಲನ್ನು ಬಾಯಲ್ಲಿ ಕಚ್ಕೊಂಡ್ ಬಂದು ಕಚ್ಕೊಂಡ್ ಬಂದು ಊಜಿ ಒಳಗಡೆ ಹಾಕ್ತು. ನೀರ್ ಮೇಲೆ ಬಂತು. ಶನಿಂದ ನೀರು ಕುಡ್ದು ಹಾರ್ಕೊಂಡು
ಹಾಂ.
ಈ ಕಥೆಯ ನೀತಿ: ಪ್ರಯತ್ನಕ್ಕೆ ತಕ್ಕ
ಹೊಟ್ಟೋಯ್ತು.
ಹೇಳಮ್ಮ.
ಪ್ರತಿಫಲ.
ಆರ ಅರ ರ ಗ ರ ಗ ಗ ರ ಗ ರ ರಾಮ ರಮ ಮರ ಮರ ರ ಸರಸ ಸರ ಸರ ರ
ಮೂರನೇ ಸಾಮರ್ಥ್ಯ ಸರಳ ಪದಗಳನ್ನು ಓದುವುದು.
ಚ.
ಜ ರ ಜ ಜ ನ ಜನ ಯಮ ಯಮ ಮ ಗ ಮಗ ಗ ಜ ಗಜ
ಹ್ಞೂ. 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 ಹ್ಞೂ.
ರ ಜರ ಮ ಗ ಮಗ ಸ ಮ ಸಮ ಮ ನ ಮನ.
ಹ್ಞೂ. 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 ಓಕೆ, ಹೇಳಮ್ಮ, ಹೇಳು.
ಆ ರ ಅರ ರ ಸ ರಸ ಸ ರ ಸರ ರ ಮ ರಮ ಮ ನ ಮನ ನ ಯ ನಯ ಯ ಮ ಯಮ ಮ ಗ ಮಗ ಗ ರ ಗರ ರ ಗ ರ ಗ ಯ ಮ ಯಮ ಸ ಮ ಸಮ ಮ ಜ ಮ ಜ.
ಜೋರಾಗಿ ಹೇಳು.
ನಾಲ್ಕನೇ ಸಾಮರ್ಥ್ಯ ಸರಳ ಪದಗಳನ್ನು ನಕಲು ಮಾಡುವುದು. ಐದನೇ ಸಾಮರ್ಥ್ಯ ಗಣಿತ. ಗಣಿತದಲ್ಲಿ ಮೊದಲನೆಯ ಸಾಮರ್ಥ್ಯ
ಸಂಖ್ಯೆಯನ್ನು ವಸ್ತುಗಳ ಆಧಾರದ ಮೇಲೆ ಎಣಿಸುವುದು.
1, 2, 3, 4, 5, 6, 7, 8, 9, 10, 11, 12, 13, 14, 15,
1 to 20ವರೆಗೆ ಮಾತ್ರ.
ಹ್ಞೂ.
16, 17, 18, 19, 20.
ಹ್ಞೂ.
ಈ ಎರಡನೆಯ ಸಾಮರ್ಥ್ಯ 1ರಿಂದ 20ರವರೆಗೆ ಸಂಖ್ಯೆಯನ್ನು ಗುರುತಿಸುವುದು.
ಇಲ್ಲಿ 11 ತೋರ್ಸಮ್ಮ. ಹಾಂ, 7, 15 ತೋರ್ಸು. 19, 5, 8, 4, 4. ಓಕೆ. ನೋಡಮ್ಮ, ಚಾಕ್ಲೇಟ್ ಎಷ್ಟಿದ್ದಾವೆ?
ಮೂರನೇ ಸಾಮರ್ಥ್ಯ ವಸ್ತುಗಳಿಂದ ವ್ಯವಕಲನ ಮಾಡುವುದು.
1, 2, 3, 4, 5, 6 6 7 8 9.
ನಿನ್ನ ಹತ್ರ ಎಷ್ಟಿದ್ದಾವೆ ಇವಾಗ ಚಾಕ್ಲೇಟು?
9.
9 ಇದ್ದಾವಾ? ನನಗೊಂದು 4 ಚಾಕ್ಲೇಟ್ ಕೊಡು. 4 ಚಾಕ್ಲೇಟ್ ಕೊಡು. ಹಾಂ, ಈಗ ಎಷ್ಟಿದ್ದಾವೆ ಚಾಕ್ಲೇಟ್ ಕೌಂಟ್ ಮಾಡು.
1 2 3 4 5.
5. ಮೊದಲೇ ಎಷ್ಟಿತ್ತು ನಿನ್ನ ಹತ್ರ? ನನ್ನ 9 ಚಾಕ್ಲೇಟ್ ಇತ್ತಾ?
9.
ಹಾಂ, ನನಗೆ ಎಷ್ಟು ಕೊಟ್ಟಿದ್ದೀಯಾ ಚಾಕ್ಲೇಟು?
4.
4. ಇನ್ನು ಎಷ್ಟು ಮಿಕ್ಕಿದ್ದಾವೆ ನಿನ್ನ ಹತ್ರ? ನಿನ್ನ ಹತ್ರ ಎಷ್ಟಿದ್ದಾವೆ?
5.
ನಿನ್ನ ಹತ್ರ ಎಷ್ಟು ಚಾಕ್ಲೇಟ್ ಉಳ್ಕೊಂಡಿದ್ದಾವೆ?
5.
5 ಚಾಕ್ಲೇಟ್ ಉಳ್ಕೊಂಡಿದ್ದಾವಲ್ಲ, ಹೇಳು. 5 ಚಾಕ್ಲೇಟ್.
5 ಚಾಕ್ಲೇಟ್ ಉಳ್ಕೊಂಡಿದ್ದಾವೆ.
ನಾಲ್ಕನೇ ಸಾಮರ್ಥ್ಯ ಸಂಖ್ಯೆಯಿಂದ ಸಂಕಲನ ಮಾಡುವುದು. ಆನ್ಸರ್ 8 ಹೇಗೆ ಬಂತಂತ ಎಕ್ಸ್ಪ್ಲೈನ್ ಮಾಡಮ್ಮ. ಸೊ ಹ್ಞೂ
ಪ್ಲಸ್ 3.
ಹ್ಞೂ
1 2 3 4 5 6 7 8.
ಆನ್ಸರ್ ಬರೆಯಮ್ಮ. ಆನ್ಸರ್ is ಎಷ್ಟು?
8.
8. Very good.